ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತು ಫುಲ್ ಡೇ ಎಂಜಾಯ್ ಮಾಡ್ಲಿಕ್ಕೆ ಹೊರಟಿದ್ದೀವಿ ನಾನು, ನನ್ನ ಮಗ, ನನ್ನ ಫ್ರೆಂಡ್ಸ್ ಜೊತೆಗೆ ಎಲ್ಲರೂ ಸೇರಿ ಸೋಲಾಪುರ ಮೋಹಿನಿ ವಾಟರ್ ಪಾರ್ಕಿಗೆ ಹೊರಟಿವ್ರಿ. ಅಲ್ಲಿ ಹೋಗ್ತಾ ಒಂದು ಸ್ವಲ್ಪ ಸ್ಟಾಪ್ ಮಾಡಿದ್ದೀವಿ ಗಾಡಿ. ಅಲ್ಲಿ ಈ ವಿಡಿಯೋನ ಮಾಡಿರೋದು. ಹೊಲದಲ್ಲಿ ಕೆಲಸ ಮಾಡ್ತಾಯಿದ್ರು, ಹಾಗಾಗಿ ಈ ವಿಡಿಯೋನ ಮಾಡಿದೆ ಸ್ವಲ್ಪ ಸ್ಟಾರ್ಟಿಂಗ್. ನಮ್ಮ ಜರ್ನಿ ಈ ಥರ ಐತ್ರಿ, ಫುಲ್ ಎಂಜಾಯ್ ಮಾಡಿದ್ವಿ. ಇಲ್ಲಿ ನೋಡ್ರಿ, ಕೆಲಸ ಮಾಡಾಕತ್ತಾರ ಹೊಲದಾಗ. ನನ್ನ ಫ್ರೆಂಡ್ಸ್ ಇವರೆಲ್ಲರೂ ಮುಂದೆ ಬರ್ತಾರೆ ನೋಡ್ರಿ ವಿಡಿಯೋದಾಗ. ಇವರೆಲ್ಲರೂ ನನ್ನ ಫ್ರೆಂಡ್ಸ. ಇದು ಜಳಕಿ ಒಳಗೆ ತೆಗೆದಿದ್ದು. ಜಳಕಿ ಒಳಗೆ ಅಲ್ಲಿ ಕೂಡ ಒಂದು ಸ್ವಲ್ಪ ಸ್ಟಾಪ್ ಮಾಡಿದ್ದೀವಿ ಗಾಡಿ. ಅಲ್ಲಿ ರೋಡ್ ಸೈಡ ಗಾಡಿ ಯಾವ ಬರ್ತಾ ಇದ್ದಿದ್ದಿಲ್ಲ, ಅವಾಗ ಒಂದೆರಡು ಫೋಟೋಸ್ನ ತೆಕ್ಕೊಂಡಿದ್ವಿ. ಇದು ನಾವು ಮಾಡಿರೋ ಗಾಡಿಯಲ್ಲಿದು ಅಣ್ಣಪ್ಪನವ್ರ ಗಾಡಿ ಅಂಥೇಳಿ ಅವ್ರದ್ದು ಬುಕ್ ಮಾಡಿದ್ವಿ. ಹಾಗಾಗಿ ಆ ಗಾಡಿನೇ ಭಾಳಷ್ಟು ಜನ ಇದ್ವಲ್ಲ, ಮಕ್ಕಳು ನಾವೆಲ್ಲರೂ ಸೇರಿ, ಹಾಗಾಗಿ ದೊಡ್ಡ ಗಾಡಿನೇ ಬೇಕಾಗ್ತದೆ ಅಂಥೇಳಿ ದೊಡ್ಡದೇ ಮುಗಿಸಿದ್ವಿ.
ವಿಡಿಯೋದಾಗ ಹಾಯ್ ಹೇಳ್ರಿ,
ಎಲ್ಲರೂ ಕಂಫರ್ಟಬಲಾಗಿ ಕೂತಿದ್ರು, ಯಾಕಂದರೆ ಲಾಂಗ್ ಜರ್ನಿ ಅಲ್ರಿ, ಹಾಗಾಗಿ ಹತ್ತಿ ಹತ್ತಿ ಕೂತ್ರೆ ನಡೆಯಲ್ಲ.
ಬರ್ರಿ. ಹ್ಞೂ, ಸೇ ಹಾಯ್.
ಇಲ್ಲಿ ನೋಡ್ರಿ, ನಾವೆಲ್ಲ ಇಲ್ಲಿ ನಾವು ಎಲ್ಲರೂ ಬರೋದು ನೋಡಿದ್ರೆ ಆರ್ ಸಿ ಬಿ ಕ್ರಿಕೆಟಿಗೆ ಗ್ರೌಂಡಿಗೆ ಬರ್ತಾರೆ ನೋಡ್ರಿ ಎಲ್ಲರೂ, ಗ್ರೌಂಡಿಗೆ ಫೀಲ್ಡಿಗೆ ಇಳಿಯೋವಾಗ ಆ ಥರ ಬರ್ತಾಯಿದ್ದೀವಿ ಎಲ್ಲರೂ.
ನಾ ಅಕ್ಕ ಕೈ ಮಾಡು.
ನೀವು ಒಂದು ಇಳಿಬೇಕಲ್ಲ.
ನಿಂದ್ರಿಂದ ಅಲ್ಲಿ ಹತ್ತೀಯ.
ಮುಚ್ಚಿ ನಾವು ಹೋಗುಂಬ ಇರ್ಬ.
ಹಾಂ, ಒಂದು ನಿಮಿಷ ಬಂದ್ ಮಾಡ್ತೀಯ ಅದನ್ನು?
ನಿಂದ್ರ ಅಂಟಿ ಬರ.
ಅದನ್ನೇನು ಮಾಡ್ತಿ? ಹೋಗೋದು ಕಾಣ್ತದಲ್ಲ.
ಹ್ಮ್.
ಮಕ್ಕಳದ್ದೇನು ಅಷ್ಟೊಂದು ವಿಡಿಯೋ ಮಾಡಲಿಲ್ಲ ನಾನು, ಎಲ್ಲರೂ ದೊಡ್ಡವರು ಹೊರಗಡೆ ಬರುವಾಗ ಅಷ್ಟೇ ಮಾಡಿರೋದು. ಈಗ ಇಲ್ಲಿಂದ ಸ್ಟಾರ್ಟ್ ಆಗ್ತೈತ್ರಿ ಎಂಟ್ರೆನ್ಸ್, ಇಲ್ಲಿಂದಾನೆ. ಇವರೊಬ್ಬರೇ ಅಂಟಿ ಅದ್ರೊಳಗೆ ಎಲ್ಲರೊಳಗೂ ನನ್ನ ಕಸಿನ್ ಇವರು.
ಸೊ ನಾ ಇಲ್ಲಿ ಹೋಗಿದ್ದೀನಲ್ಲ ಮೋಹಿನಿ ವಾಟರ್ ಪಾರ್ಕ್ ಅಂತ ಹೇಳಿ, ಈ ವಾಟರ್ ಪಾರ್ಕ್ ಒಳಗೆ ಒಬ್ಬರಿಗೆ ಚಾರ್ಜು ಸೆವೆನ್ ಹಂಡ್ರೆಡ್ ಅದ ರೀ ದೊಡ್ಡವ್ರಿಗೆ. ಸಣ್ಣ ಮಕ್ಳಿಗೆ ಏನದ ಮುನ್ನೂರ ಐವತ್ತು ರೂಪಾಯಿ ಅಷ್ಟೇ ಅದ. ಬಟ್ ಇದು ಮುನ್ನೂರ ಐವತ್ತು ಸಣ್ಣವ್ರಿಗೆ, ದೊಡ್ಡವ್ರಿಗೆ ಸೆವೆನ್ ಹಂಡ್ರೆಡ್. ಅದ್ರೊಳಗೆ ಏನದ, ಬೆಳಗ್ಗೆ ಹೋದ ತಕ್ಷಣ ನಮ್ಗೆ ಒಂದು ಬ್ರೇಕ್ಫಾಸ್ಟ್ ಕೊಡ್ತಾರೆ ರೀ. ಆಮೇಲೆ ಮಧ್ಯಾಹ್ನ ಒಂದು ಊಟ ಕೊಡ್ತಾರೆ. ಎರಡೂ ಅವ್ರ ಕಡೆಯೇ ಇರ್ತೈತೆ ರೀ. ಸೆವೆನ್ ಹಂಡ್ರೆಡ್ ದೊಡ್ಡವ್ರಿಗೆ. ಬಟ್ ನಾವು ಊಟ ಮಾತ್ರ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ತಿನ್ಬೋದು, ಅದ್ರದ್ದೇನೂ ಪ್ರಾಬ್ಲಮ್ ಇಲ್ಲ. ಒಂದು ಎರಡು ಬಾಜಿ ಕೊಟ್ಟಿರ್ತಾರೆ, ಒಂದು ಸ್ವೀಟು, ಆಮೇಲೆ ರೈಸ್ ಕೊಟ್ಟಿರ್ತಾರೆ ರೀ. ಊಟ ಮಾತ್ರ ಭಾಳ ಚಲೋ ಇತ್ತು, ನಾಷ್ಟನೂ ಅಷ್ಟೇ ಭಾಳ ಚಲೋ ಇತ್ತು. ಎರಡೂ ನಮಗೇನು ಒಳ್ಳೇದು ಅನ್ಸೈತಿ. ಅಷ್ಟು ಹಿಂಗೆ ಲೋ ಕ್ವಾಲಿಟಿ ಮಾಡ್ತಾರಲ್ಲ ಆ ಥರ ಏನೂ ಇಲ್ಲ, ಚಲೋ ಮೈಂಟೈನ್ ಮಾಡಿದರು ಫುಡ್. ನಮಗಂತೂ ಭಾಳ ಇಷ್ಟನೇ ಆಯಿತು. ಇಲ್ಲಿ ನೋಡಿರಿ, ಎಂಟ್ರೆನ್ಸ್ ಒಳಗೆ ನಾವು ಟಿಕೆಟ್ ತೊಗೋತೀವಲ್ಲ, ಅಲ್ಲಿ ತ್ರೀ ಫೀಟ್ ಇದ್ರೆ, ತ್ರೀ ಫೀಟ್ ಒಳಗಡೆ ಇದ್ದರೆ ಫೋರ್ ಫೀಟ್, ಹಾಂ actually four feet four feet ಒಳಗಡೆ ಇದ್ದರೆ ಅವ್ರಿಗೆ ಮಾತ್ರ ಫ್ರೀ ಬಿಡ್ತಾರೆ ಒಳಗೆ. ಫೋರ್ ಫೀಟ್ಗಿಂತಲೂ ಮೇಲಿದ್ರೆ ಅಂದ್ರೆ ಅವ್ರಿಗೆ ಚಾರ್ಜ್ ಮಾಡ್ತಾರೆ. ಅಂದರೆ ಮುನ್ನೂರ ಐವತ್ತು ರೂಪಾಯಿ ಅಂತ ನಾನೇನು ಹೇಳಿದ್ನಲ್ಲ, ಫೋರ್ ಫೀಟ್ ಮ್ಯಾಲೆ ಇದ್ದವ್ರಿಗೆ ಮಾತ್ರ ಚಾರ್ಜ್, ಫೋರ್ ಫೀಟ್ ಒಳಗಡೆ ಇದ್ದವ್ರಿಗೆ ಚಾರ್ಜ್ ಇಲ್ಲ. ಆ ಫೋರ್ ಫೀಟ್ ಇದ್ದವ್ರನ್ನ ಒಂದು ಕಡೆ ಕೂಡಿಸ್ತಾ ಇದ್ವಿ ನಾವು. ಆಮೇಲೆ ದೊಡ್ಡವ್ರನ್ನ ಸ್ವಲ್ಪ ಅದಕ್ಕಿಂತಲೂ ಹೈಟ್ ಇದ್ದವ್ರನ್ನ ಒಂದು ಕಡೆ ಕೂಡಿಸ್ತೀವಿ. ಒಂದು ಇಬ್ಬರೇನ ಮೂರು ಜನ ಅಷ್ಟು ಮಾತ್ರ ನಾಲ್ಕು ಫೀಟ್ ಅಷ್ಟೇ ಇದ್ದರು, ಸಣ್ಣ ಮಕ್ಕಳಿದ್ದವು ಮಕ್ಕಳು, ಹಾಗಾಗಿ ಅವ್ರಿಗೆ ಚಾರ್ಜ್ ಆಗಲಿಲ್ಲ. ಉಳ್ದವ್ರು ಎಲ್ಲರದ್ದು ಮುನ್ನೂರ ಐವತ್ತು ರೂಪಾಯಿ ನಾವು ಕಟ್ಟಿದ್ವಿ. ದೊಡ್ಡವರೆಲ್ಲ ಸೆವೆನ್ ಹಂಡ್ರೆಡ್ ಕಟ್ತೀವಿ. ಇಲ್ಲಿ ಅದೇ ಸೈಜ್ ನೋಡ್ತಾಯಿದ್ರು ಅವ್ರ ಅಳತೆನ ಎಷ್ಟಿದ್ದಾರೆ ಅಂಥೇಳಿ. ಅವರು ಅಲ್ಲಿ ವಾಲ್ ಮೇಲೆ ಫೀಟ್ನ ನಂಬರ್ ಹಾಕಿದ್ರು, ವ ಎರಡು ಫೀಟು ಮೂರು ಫೀಟು ಅಂಥೇಳಿ ಹಿಂಗೆ ಹತ್ತು ಫೀಟ್ ತನಕ ಹಾಕಿದರು. ಅಷ್ಟು ನೋಡಿಬಿಟ್ಟು ನಾವು ಅಲ್ಲಿ ಒಳಗೆ ಬಿಟ್ಟರು ನಾವು ಟಿಕೆಟ್ ತೊಗೊಂಡ್ಮೇಲೆ. ಹಾಂ, ಇದೇ ನೋಡಿರಿ ನಾವು ಹೋಗುವಂಥ ದಾರಿ ಒಳಗೆ. ನಾವೇನು ವಾಟರ್ ಪಾರ್ಕಿಗೆ ಹೋಗ್ತೀವಲ್ಲ ಒಳಗೆ, ಅದು ದಾರಿ. ಎಡ್ಕ ಬಲ್ಕೆಲ್ಲ ರೆಸಾರ್ಟ್ ಅದಾವೆ ರೀ. ಇದು ರೆಸಾರ್ಟ್ ಥರನೇ ಅದ, ಇದು ರೆಸಾರ್ಟೇ. ನೀವು ಹೋಗಿ ಒಂದಿನ ಎರಡು ದಿನ ಸ್ಟೇ ಮಾಡ್ಬೋದು, ಬೆಸ್ಟ್ ಅದ ಪ್ಲೇಸ್ ಮಾತ್ರ. ಇಲ್ಲಿಂದ ಸ್ಟಾರ್ಟ್ ಆಯ್ತು ನಮ್ಮದು ಒಳಗಡೆ ಹೋಗುವಂಥ ಜರ್ನಿ.
ದೊಡ್ಡದದ ರೀ ಗಾರ್ಡನ್ ಒಳಗೆ ದೊಡ್ಡದದ, ಪ್ಲೇಸ್ನು ದೊಡ್ಡದದ. ಬಟ್ ಮಕ್ಳಿಗೆ ಜಾಸ್ತಿ ಗೇಮ್ಸ್ ಅದಾವು, ದೊಡ್ಡವ್ರಿಗೇನೂ ಜಾಸ್ತಿ ಇಲ್ಲ, ಕಡಿಮೆ. ಸಣ್ಣ ಮಕ್ಳಿಗೆ ಮಾತ್ರ ಭಾಳ ಅದಾವೆ ರೀ, ಅವ್ರು ಹೋಗ್ಬೋದು ಆರಾಮ್ಸೆ. ಇಲ್ಲಿ ಮಧ್ಯದೊಳಗೆ ನಾವು ಹೋದ್ಮೇಲೆ ಏನು ಟಿಕೆಟ್ ತೊಗೊಂಡಿರ್ತೀವಿ ನೋಡ್ರಿ, ಅವರು ಅರ್ಧ ಕಟ್ ಮಾಡ್ಕೊಂಡು ಕೊಡ್ತಾರೆ. ಯಾಕಂತ ನಮ್ಗೆ ಗೊತ್ತಾಗಲಿಲ್ಲ. ಅಲ್ಲಿ ಮುಂದೆ ಸ್ವಲ್ಪ ಹೋದ್ಮೇಲೆ ಏನು ಬ್ರೇಕ್ಫಾಸ್ಟಿಗೆ ಹೋಗ್ತೀವಲ್ಲ, ಅಲ್ಲಿ ಹೋದಾಗ ಅವರು ಆ ಇನ್ನರ್ಧ ಏನು ಟಿಕೆಟ್ ಇರ್ತೈತಲ್ಲ ಅದನ್ನು ಅಲ್ಲಿ ಊಟಕ್ಕೆ ಕೊಡ್ಬೇಕು ನಾವು. ಅಂದ್ರೆ ಅವ್ರಿಗೇನೋ ಹಿಂಗೆ ಇಷ್ಟಿಷ್ಟು ಜನ ಬಂದಾರಂತ ಒಂದು ಕನ್ಫರ್ಮ್ ಆಗುತ್ತೆ ಅನ್ಸುತ್ತೆ.
ಇಲ್ಲೇನದ ನೋಡ್ರಿ, ಇಲ್ಲಿ ಅರ್ಧ ಟಿಕೆಟ್ನ ಕಟ್ ಮಾಡ್ಕೊಂಡು ಕೊಟ್ಟರು ಅವರು.
ಹಾಗಾಗಿ ಇದು ಈಗ ಬ್ರೇಕ್ಫಾಸ್ಟಿಗೆ ಹೋದ್ವಿ ನಾವು. ಬಂದ ತಕ್ಷಣವೇ ಟೈಮ್ ಆಗಿತ್ತು, ಹಾಗಾಗಿ ಬ್ರೇಕ್ಫಾಸ್ಟಿಗೆ ಹೋದ್ವಿ.
ಹಿಂಗೆ ಚೀಟಿನ ಹರಿದ್ಬಿಟ್ಟು ಕೊಟ್ಟರು ನಮಗೆಲ್ರಿಗೂ.
ಇಲ್ಲಿ ನನ್ನ ಮಗ ತೋರಿಸ್ಲಕತ್ತಿದ್ದ, ಅಮ್ಮ ನಂದು ಹಿಂಗೆ ಕಟ್ ಮಾಡ್ಯಾರ ಅಂತೇಳಿ.
ಪರವಾಗಿಲ್ಲ, ಅದು ಸ್ವಲ್ಪ ದೊಡ್ಡ ಹಾಲೇ ಅದ.
ಅಷ್ಟೊಂದು ದೊಡ್ಡದಿಲ್ಲ, ಪರವಾಗಿಲ್ಲ. ಅಷ್ಟು ಅಷ್ಟು ಹೆಚ್ಚು ಕಡಿಮೆ ಜನ ಬಂದ್ರೂ ಅಡ್ಜಸ್ಟ್ ಆಗ್ತದೆ. ಅಷ್ಟು ಪ್ಲೇಸ್ ಅದ ರೀ ಇಲ್ಲಿ. ಇನ್ನೂ ಜಾಸ್ತಿ ಜನ ಬಂದರೆ ಬೇರೆ ಕಡೆ ಇರ್ಬೋದು ಅನ್ಸುತ್ತೆ. ಇಲ್ಲಿ ಇಷ್ಟು ಜನರಿಗೂ ಅದ. ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಿದ್ವಿ ಎಲ್ಲರೂ ಸೇರಿ. ಇಲ್ಲಿ ಕೊಡ್ತಾಯಿದ್ರು ಬ್ರೇಕ್ಫಾಸ್ಟ್ನ. ಅವರು ಟೇಬಲ್ಗೆ ತಂದು ಸರ್ವ್ ಮಾಡಲ್ಲ, ನಾವೇ ಹೋಗ್ಬಿಟ್ಟು ತೊಗೊಳ್ಬೇಕಲ್ಲಿ. ಇಲ್ಲಿ ನನ್ನ ಮಗ ಹ್ಯಾಂಡ್ ವಾಶ್ ಮಾಡೋಕ್ಕೆ ಹೋದ, ನನಗಿಷ್ಟು ಕೈಗೆ ಹಾಕ್ದ ನೀರನ್ನ. ಇಲ್ಲಿಂದ ಸ್ಟಾರ್ಟ್ ಆಗತ್ತೆ ರೀ ನಮ್ಗೆ. ಎಲ್ಲರೂ ಡ್ರೆಸ್ ಚೇಂಜ್ ಮಾಡೋಕೆ ಒಂದು ಎರಡು ಮೂರು ರೂಮ್ನ ತೊಗೊಂಡಿದ್ವಿ. ಹಾಗಾಗಿ ಇಲ್ಲೆಲ್ಲರೂ ಅವ್ರವ್ರ ಬಟ್ಟೆನ ಚೇಂಜ್ ಮಾಡಿದ್ರು. ಆಮೇಲೆ ಸ್ವಿಮ್ಮಿಂಗ್ ಪೂಲ್ಗೆ ಹೋದರು. ಸ್ವಿಮ್ಮಿಂಗ್ ಪೂಲ್ ಅಂದಮೇಲೆ ಅವ್ರವ್ರಿಗೆ ಇಷ್ಟ ಬಂದಂಗೆ ಎಲ್ಲರೂ ಸ್ವಿಮ್ಮಿಂಗ್ ಪೂಲ್ ಒಳಗೆ ಆಟ ಆಡಿದ್ರಿ. ನಮ್ಗೆ ಯಾರ್ಯಾರು ಕಂಫರ್ಟಬಲ್ ಆಗಿರ್ತಾರೋ ಅವ್ರವ್ರ ಎಲ್ಲರ ಜೊತೆಗೂ ಫೋಟೋಸ್ ತಕ್ಕೊಂಡ್ವಿ ಎಲ್ರೂ ಒಬ್ರಿಗೊಬ್ರು. ಇಲ್ಲಿ ನಾನು ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಇವರಿಬ್ಬರು. ಇವಳಂತೂ ಫುಲ್ ಬೆಸ್ಟಿ ನನಗೆ. ಅಪ್ಪಿತಪ್ಪಿನೂ ಒಂದು ಸಲನೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದೇ ಬಂದಿಲ್ಲ ನಮ್ಮಿಬ್ಬರ ನಡಬರ್ಕ. ಸೊ ಆ ವಿಷಯದಾಗ ಭಾಳ ಖುಷಿ ಆಗ್ತೈತೆ ನನಗೆ.
ನಾವು ಇಬ್ಬರೇ ಮುಂಚೆ ಪ್ಲ್ಯಾನ್ ಮಾಡಿರೋದು, ಎಲ್ಲಿಗಾದರೂ ಹೋಗ್ಬೇಕು ಹೋಗ್ಬೇಕಂಥೇಳಿ. ಆಮೇಲೆ ಎಲ್ಲರೂ ರೆಡಿ ಆಗ್ತೀನಂದರು, ಓಕೆ ಅಂತ ಹೇಳಿ ಹೋದ್ವಿ. ಹತ್ರ ಅವತ್ತೇ ಹೋಗಿ ಅವತ್ತೇ ಬರೋಣ, ಮಕ್ಕಳೆಲ್ಲ ಕರ್ಕೊಂಡು ಹೋಗ್ತೀವಲ್ಲ, ಹಂಗಾಗಿ ಸ್ಟೇ ಮಾಡೋದು ಬೇಡ ಅಂತಂದು ಬೆಳಗ್ಗೆ ಹೋಗಿ ನೈಟ್ ಬಂದ್ರಾಯ್ತು ಅಂತ ಹೇಳಿ ಹೋಗ್ವಿ ಬಂದ್ವಿ. ಮೂರಿಂದ ನಾಲ್ಕು ಗಂಟೆ ಜರ್ನಿ ಅದ ನಮ್ಮದದು, ಸಿಂದಗಿ ಟು ಸೋಲಾಪುರ ಹೋಗಿ ಬಂದ್ವಿ. ಇವರು ನನ್ನ ಬೆಸ್ಟಿ ಮಗ. ಫುಲ್ ಎಂಜಾಯ್ ಮಾಡಿದ್ವಿ ಇವತ್ತು ವಾಟರ್ ಪಾರ್ಕ್ನ. ಇಲ್ಲೆಲ್ಲ ಸ್ವಿಮ್ಮಿಂಗ್ ಅದೆಲ್ಲ ಮಾಡಿದ್ಮೇಲೆ ನಾವು ತಿರ್ಗಾ ಊಟ ಮಾಡಿದ್ವಿ ರೀ. ಮಧ್ಯಾಹ್ನ ಎರಡೂವರೆ ಮೂರು ಗಂಟೆ ಆಗ್ತಾ ಬಂದಿತ್ತು, ಎರಡೂವರೆ ತನಕ ಹೋಗಿ ಊಟ ಮಾಡಿದ್ವಿ. ಊಟ ಮಾಡಿದ್ಮೇಲೆ ತಿರ್ಗಾ ಸ್ವಿಮ್ಮಿಂಗ್ ಪೂಲ್ ಒಳಗೆ ಹೋಗೋಕೆ ಬೇಜಾರಾಯಿತು, ಬೇಡ ಅಂಥೇಳಿ ಅವ್ರವ್ರ ಡ್ರೆಸ್ನೇ ಹಾಕ್ಕೊಂಡ್ಬಿಟ್ಟು ತಿರ್ಗಾ ಎಲ್ಲರೂ ಇನ್ನಿಷ್ಟು ಗೇಮ್ಗಳಿದ್ವು, ಬೋಟಿಂಗ್ ಅದೆಲ್ಲ ಇತ್ತು. ಆಮೇಲೆ ಜೋಕಾಲಿ ಆಡೋದು, ಬೋಟಿಂಗ್, ಇನ್ನಷ್ಟು ಏನೇನೋ ಮಕ್ಕಳಿಗಂತೂ ಸಾಕಷ್ಟು ಗೇಮ್ಸ್ ಇದ್ದವು. ಅವರು ಅವ್ರವ್ರಿಗೆ ಇಷ್ಟ ಆಗಿದ್ದನ್ನು ಆಡ್ತಾ ಹೋದರು. ಇಲ್ಲಿ ನೋಡಿರಿ, ಈ ಥರದ್ದು ಸ್ಟ್ಯಾಚುಗಳನ್ನ ಭಾಳಷ್ಟು ಮಾಡಿಟ್ಟಿದ್ರಲ್ಲಿ, ಭಾಳ ಚಂದ ಅನಿಸ್ತಿತ್ತು. ನಿಜ ಹೇಳ್ಬೇಕಂದ್ರೆ ಅದು ಮರುಭೂಮಿ ಥರನೇ ಅದು ಅನ್ನಿಸ್ತು, ಬಟ್ ಅಷ್ಟು ಗಾರ್ಡನಿಂಗ್ ಇಲ್ಲ, ಈ ಥರ ಬಯಲು ಸೀಮೆನೇ ಅದೆಲ್ಲ ಕಡೆ, ಬಯಲು ಬಯಲಾಗೆ. ಹಾಗಾಗಿ ಇಲ್ಲಿ ಎಲ್ಲರೂ ಊಟ ಗೀಟ ಮಾಡ್ಕೊಂಡು ಬಂದು ಸುಸ್ತಾಗಿತ್ತಲ್ಲ, ಎಲ್ಲ ಬೋಟಿಂಗ್ ಮಾಡ್ಕೊಂಡು ಬಂದುಬಿಟ್ಟು ಇಲ್ಲಿ ಕುಂತಿದ್ವಿ, ಸುಸ್ತಾಗಿತ್ತು. ದೊಡ್ಡದೊಂದು ಆಲದ ಮರ, ಆ ಮರದ ಕೆಳಗಡೆ ಎಲ್ಲರೂ ಕುಂತು ರೆಸ್ಟ್ ತೊಗೊಂಡ್ವಿ. ರೆಸ್ಟ್ ತೊಗೊಂಡು ನೆಕ್ಸ್ಟ್ ಮತ್ತೆ ಇನ್ನಷ್ಟು ಗೇಮ್ಸ್ ಇದ್ದು ಅವನ್ನೆಲ್ಲ ಆಡಿದ್ರು. ಒಂದು ಹತ್ತು ಹದಿನೈದು ನಿಮಿಷ ರೆಸ್ಟ್ ತೊಗೊಂಡ್ರು ಎಲ್ಲರೂ ಸೇರಿ. ಇಲ್ಲದ ನೋಡಿರಿ ಬೋಟಿಂಗ, ಸ್ವಲ್ಪ ಲೇಟ್ ಮಾಡಿ ಹಾಕಿದೆ ನಾನು ಬೋಟಿಂಗ್ದು ವೀಡಿಯೋನ. ಬೋಟಿಂಗ್ ಮಾಡಿಬಿಟ್ಟು ಹೋಗಿ ನಾವು ಅಲ್ಲಿ ಕುಂತಿದ್ದು.
ಇಲ್ಲಿ ಇನ್ನೂ ಕೆಲವು ಕಡೆ ನಾನು ಫೋಟೋಶೂಟ್ ಮಾಡ್ಕೊಳಕ್ಕಾಗಲಿಲ್ಲ ನನಗೆ, ಯಾಕಂದರೆ ನನಗೆ ಟೈಮ್ ಅಷ್ಟು ಸಾಕು ಸಾಕಾಗಲಿಲ್ಲ. ಹಾಗಾಗಿ ನಾನು ಕೆಲವೊಂದು ಹಂಗೆ ಬಿಟ್ಬಿಟ್ಟೆ. ಆಮೇಲೆ ಸುಸ್ತಾಗಿತ್ತಲ್ಲ ಆಟ ಆಡಿ, ಹಾಗಾಗಿ ಬಿಟ್ಬಿಟ್ಟೆ. ಇಲ್ಲಿ ನೋಡ್ರಿ.